ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮಃ. ಶ್ರೋತೃಗಳಿಗೆ ಸಾರೋದ್ಧಾರ ಗರುಡ ಪುರಾಣದಲ್ಲಿ ನರಕ ದುಃಖ ನಿವಾರಣೆ ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಪಾಪಿಯು ಯಮಮಾರ್ಗವನ್ನು ದಾಟಿ ಯಾವ ರೀತಿಯ ದುಃಖವನ್ನು ಹೊಂದುತ್ತಾನೆಂದು ಗರುಡನು ವಿಷ್ಣುವನ್ನು ಕುರಿತು ಪುನಃ ಪ್ರಶ್ನೆ ಮಾಡಿದನು. ಅದಕ್ಕೆ ಪರಮಾತ್ಮನು, ಕೆಲೋ ಗರುಡನೆ, ಆ ನರಕವನ್ನು ಹೇಳುವಾಗಲೇ ನೀನು ನಡುಗುವಿ. ಅಂಥ ನರಕದ ಪೂರ್ಣ ವಿವರವನ್ನು ಹೇಳುವೆನು ಕೇಳು ಎಂದನು. ಬಹುಭೀತಿ ಪಟ್ಟಣದಿಂದ 44 ಯೋಜನ ದೂರದಲ್ಲಿ ಧರ್ಮರಾಜನ ಪಟ್ಟಣವಿದೆ. ಅಲ್ಲಿಯ ಕೂಗನ್ನು ಕೇಳಿ ಅಲ್ಲಿಗೆ ಹೋಗುತ್ತಿರುವ ಈ ಪಾಪಿಯು ಕೂಗುವನು. ಅವನ ಕೂಗನ್ನು ಕೇಳಿ ಯಮಪಟ್ಟಣದವರು ಅಲ್ಲಿರುವ ಧರ್ಮಧ್ವಜನೆಂಬ ದ್ವಾರಪಾಲಕನ ಹತ್ತಿರ ಈ ಪಾಪಿಯು ಬಂದ ವಿಷಯವನ್ನು ತಿಳಿಸುವರು. ಆ ದ್ವಾರಪಾಲಕನು ಚಿತ್ರಗುಪ್ತನಿಗೆ ತಿಳಿಸುವನು. ಚಿತ್ರಗುಪ್ತನು ಯಮನ ಹತ್ತಿರ ಹೇಳುವನು. ಯಮನಿಗೆ ಯಾರು ಯಾರು ನಾಸ್ತಿಕರೋ, ಯಾರು ಯಾರು ಮಹಾಪಾಪಿಗಳೋ ಅವರೆಲ್ಲರ ಪರಿಚಯವಿದೆ. ಹಾಗಾದರೂ ಅವನು ಚಿತ್ರಗುಪ್ತನೊಡನೆ ಕೇಳುವನು. ಸರ್ವಜ್ಞನಾದ ಚಿತ್ರಗುಪ್ತನಾದರೂ ಶ್ರವಣ ದೇವತೆಗಳನ್ನು ಕೇಳುವನು. ಶ್ರವಣ ದೇವತೆಗಳು ಬ್ರಹ್ಮದೇವರ ಮಕ್ಕಳು. ಸ್ವರ್ಗ, ಭೂಮಿ, ಪಾತಾಳಗಳಲ್ಲಿ ಸಂಚಾರ ಮಾಡುವವರು. ದೂರದಲ್ಲಿ ಇದ್ದದ್ದನ್ನು ಕೇಳುವ ಶಕ್ತಿಯುಳ್ಳವರು ಮತ್ತು ದೂರದ ವಸ್ತುಗಳನ್ನು ನೋಡುವ ಶಕ್ತಿ ಉಳ್ಳವರು. ಸ್ತ್ರೀಯರು ಬಂದರೆ ಅವರು ಮಾಡಬಹುದಾದ ಕರ್ಮಗಳನ್ನು ಸರಿಯಾಗಿ ಅರಿತಿರುವವರು ಶ್ರವಣ ದೇವತೆಗಳ ಪತ್ನಿಯರು, ಶ್ರವಣಿಯರು. ಇವರಿಬ್ಬರೂ ಕೂಡ ಮನುಷ್ಯರ ಬಹಿರಂಗದಲ್ಲಿಯೂ ಗುಟ್ಟಿನಲ್ಲಿಯೂ ಹೇಳಿದ್ದು ಮಾಡಿದ್ದು ಇದ್ದ ಯಾವತ್ತೂ ಕರ್ಮಗಳನ್ನು ಚಿತ್ರಗುಪ್ತನಿಗೆ ತಿಳಿಸುವರು. ಯಮನ ಚಾರಕರು ಮನುಷ್ಯರು ಮನಸ್ಸು, ವಾಕು, ಶರೀರಗಳಿಂದ ಮಾಡಿದ ಸರ್ವ ಕರ್ಮವನ್ನು ಯಥಾರ್ಥವಾಗಿ ತಿಳಿಯುತ್ತಾರೆ. ದೇವ ಮನುಷ್ಯಾಧಿಕಾರಿಗಳಾದ ಇವರಿಗೆ ಈ ರೀತಿಯ ಶಕ್ತಿ ಇದೆ. ಈ ಶ್ರವಣ ದೇವತೆಗಳು ಯಮನಿಗೆ ಮನುಷ್ಯರ ಕರ್ಮವನ್ನು ತಿಳಿಸುವರು. ಯಾವ ಮನುಷ್ಯರು ವ್ರತ, ದಾನ, ಸತ್ಯ ವಚನಾದಿಗಳಿಂದ ಇವರನ್ನು ಸಂತೋಷಪಡಿಸುತ್ತಾರೋ ಅವರಿಗೆ ಇವರು ಶಾಂತರಾಗಿ ಸ್ವರ್ಗ ಮೋಕ್ಷ ಸುಖವನ್ನು ದಯಪಾಲಿಸುವರು. ಪಾಪಿಗಳ ಪಾಪ ಕರ್ಮಗಳಿಗೆ ಅನುಸಾರವಾಗಿ ಧರ್ಮರಾಜನ ಎದುರು ಸತ್ಯವನ್ನು ಹೇಳಿ ದುಃಖವನ್ನು ಕೊಡುತ್ತಾರೆ. ಮನುಷ್ಯರು ಕರ್ಮವನ್ನು ಮಾಡುವಾಗ ಯಾರಿಗೂ ಗೊತ್ತಾಗದಂತೆ ನಾವು ಕರ್ಮಗಳನ್ನು ಮಾಡುತ್ತೇವೆ ಎಂದು ತಿಳಿಯುವುದೇ ತಪ್ಪು.
ಏಕೆಂದರೆ ಮನುಷ್ಯರ ಕರ್ಮಗಳನ್ನು ಸಾಕ್ಷಾತ್ ನೋಡುವವರು ಸೂರ್ಯದೇವರು, ಚಂದ್ರ, ಸದಾ ಸಂಚಾರಿಯಾದ ವಾಯು, ಅಗ್ನಿ, ಆಕಾಶ ದೇವತೆ, ಅಲ್ಲಿರುವ ಗ್ರಹ ನಕ್ಷತ್ರಾದಿಗಳು, ಭೂತಾಯಿ, ಜಲದೇವತೆ, ಹೃದಯ ದೇವತೆ, ಯಮ, ಹಗಲು ರಾತ್ರಿ ಸಂಧ್ಯಾ ದೇವತೆಗಳು, ಇವರು ಮನುಷ್ಯನ ಇತಿವೃತ್ತವನ್ನು ನೋಡುತ್ತಿರುತ್ತಾರೆ. ಯಮನು, ಚಿತ್ರಗುಪ್ತನು, ಶ್ರವಣ ದೇವತೆಗಳು, ಸೂರ್ಯಾದಿ ದೇವತೆಗಳು ಅಲ್ಲಲ್ಲಿ ಇದ್ದುಕೊಂಡೇ ಈ ಶರೀರದಲ್ಲಿರುವ ಸಮಸ್ತ ಪಾಪ ಪುಣ್ಯವನ್ನು ನೋಡುತ್ತಾರೆ. ಆಮೇಲೆ ಯಮನು ಪಾಪಿಯ ಪಾಪವನ್ನು ನಿಶ್ಚಯಿಸಿ ಅವರನ್ನು ಎದುರು ಕರೆತಂದು ತನ್ನ ಭಯಂಕರ ರೂಪವನ್ನು ತೋರಿಸುವನು. ಪಾಪಿಗಳು ದಂಡವನ್ನು ಹಿಡಿದಿರುವ ಕೋಣನ ಮೇಲೆ ಕೂತಿರುವ, ಪ್ರಳಯ ಕಾಲದ ಸಿಡಿಲಿನಂತೆ ಶಬ್ದವಿರುವ, ಕಾಡಿಗೆಯ ಪರ್ವತದಂತೆ ಕಪ್ಪಾದ ಮಿಂಚಿನಂತೆ ಹೊಳೆಯುವ ಆಯುಧಗಳಿಂದ ಕೂಡಿದ 32 ಕೈಗಳುಳ್ಳ, 3 ಯೋಜನ ವಿಸ್ತಾರವಾದ ದೊಡ್ಡ ದೇಹವುಳ್ಳ, ದೊಡ್ಡ ಕೆರೆಯಂತೆ ಕಣ್ಣುಳ್ಳ, ಕೋರೆ ದಾಡೆಗಳುಳ್ಳ, ಕೆಂಪು ಕಣ್ಣುಗಳುಳ್ಳ, ಉದ್ದ ಮೂಗುಳ್ಳ ಅತಿ ಭಯಂಕರವಾದ ರೂಪವನ್ನು ನೋಡುತ್ತಾರೆ. ಮೃತ್ಯು, ಜ್ವರ ಮೊದಲಾದ ರೋಗ ದೇವತೆಗಳಿಂದ ಕೂಡಿದ ಚಿತ್ರಗುಪ್ತನೂ ಕೂಡ ಭಯಂಕರನು. ಹೆಚ್ಚೇನು, ಯಮನ ಹತ್ತಿರದಲ್ಲಿ ಇರುವವರೆಲ್ಲರೂ ಯಮನಂತೆಯೇ ಇವನನ್ನು, ಅಂದರೆ ಆ ಪಾಪಿಯನ್ನು ಬೆದರಿಸುತ್ತಾರೆ. ಇವರೆಲ್ಲರನ್ನೂ ನೋಡುತ್ತಾ ಭಯದಿಂದ ನಡುಗುತ್ತಾ ದಾನ ಧರ್ಮಾದಿಗಳನ್ನು ಮಾಡದ ಪಾಪಿಯು ಅಯ್ಯೋ ಎಂದು ಕೂಗುವನು. ಆಮೇಲೆ ಯಮನ ಅಪ್ಪಣೆಯಂತೆ ಚಿತ್ರಗುಪ್ತನು ತಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಡತಕ್ಕ, ಕೂಗತಕ್ಕ ಪಾಪಿಗಳನ್ನು ಕುರಿತು ಹೀಗೆ ಹೇಳುವನು: ಎಲೋ ಪಾಪಿಗಳೇ, ಅಹಂಕಾರದಿಂದ ದುರಾಚಾರಗಳನ್ನು ಮಾಡುತ್ತಾ ಅವಿವೇಕಿಗಳಾಗಿ ಯಾಕೆ ಪಾಪಗಳನ್ನು ಸಂಪಾದಿಸಿದಿರಿ? ಕಾಮದಿಂದ ಮತ್ತು ಕೋಪದಿಂದಲೂ ದುರ್ಜನರ ಸಹವಾಸದಿಂದಲೂ ಮಾಡಲ್ಪಟ್ಟ ಪಾಪವು ದುಃಖಕ್ಕೆ ಕಾರಣವೆಂದು ಗೊತ್ತಿರಲಿಲ್ಲವೇ? ನೀವು ಪಾಪವನ್ನು ಮಾಡುವಾಗ ಬಹಳ ನೆಗಾಡುತ್ತಾ ಮಾಡಿದ್ದೀರಿ. ನೀವು ಅದರ ಫಲವನ್ನು ಅನುಭವಿಸುವಾಗ ಯಾಕೆ ಹಿಂಜರಿಯುತ್ತೀರಿ? ಪಾಪದ ಫಲವನ್ನು ಅನುಭವಿಸಿಯೇ ತೀರಬೇಕು. ನೀವು ಯಾವ ಯಾವ ಪಾಪಗಳನ್ನು ಮಾಡಿದ್ದೀರೋ ಅದೆಲ್ಲವೂ ದುಃಖವನ್ನು ಕೊಡುತ್ತದೆ. ಅದರಲ್ಲಿ ಮೋಸ ನಡೆಯುವುದಿಲ್ಲ, ತಪ್ಪಿ ಹೋಗುವುದಿಲ್ಲ. ಮೂರ್ಖನಾಗಲಿ, ವಿದ್ವಾಂಸನಾಗಲಿ, ದರಿದ್ರನಾಗಲಿ, ಧನಿಕನಾಗಲಿ, ಬಲಿಷ್ಠನಾಗಲಿ, ದುರ್ಬಲನಾಗಲಿ, ಎಲ್ಲರಲ್ಲಿಯೂ ಪಕ್ಷಪಾತವಿಲ್ಲದೆ ಪಾಪ ಫಲವನ್ನು ಕೊಡುವವನು ಯಮನು. ಆದ್ದರಿಂದ ಅವನಿಗೆ ಸಮವರ್ತಿ ಎಂಬ ಬಿರುದು ಇದೆ ಎಂದು ಚಿತ್ರಗುಪ್ತನು ಹೇಳುವನು.
ಈ ಮಾತನ್ನು ಕೇಳಿ ಪಾಪಿಗಳು ತಮ್ಮ ಕರ್ಮಗಳನ್ನು ತಾವೇ ಧಿಕ್ಕರಿಸುತ್ತಾ ಸುಮ್ಮನೆ ನಿಂತು ಬಿಡುತ್ತಾರೆ. ಧರ್ಮರಾಜನು ಕಳ್ಳರಂತೆ ಸುಮ್ಮನೆ ನಿಂತವರನ್ನು ನೋಡಿ ಅವರವರ ಪಾಪಕ್ಕೆ ಅನುಗುಣವಾದ ಶಿಕ್ಷೆಯನ್ನು ವಿಧಿಸುತ್ತಾನೆ. ಆಮೇಲೆ ನಿಷ್ಕರುಣರಾದ ದೂತರು ಏಟುಗಳನ್ನು ಕೊಟ್ಟು ಭಯಂಕರಗಳಾದ ನರಕಗಳಿಗೆ ನಡೆ ಎಂದು ಹೇಳುತ್ತಾರೆ. ಯಮನ ಆಜ್ಞೆಯಂತೆ ಪ್ರಚಂಡ ಚಂಡ ಮೊದಲಾದ ದೂತರು ಒಂದೇ ಹಗ್ಗದಿಂದ ಅವರನ್ನು, ಅಂದರೆ ಆ ಪಾಪಿಯನ್ನು ಕಟ್ಟಿ ನರಕಕ್ಕೆ ಒಯ್ಯುತ್ತಾರೆ. ಆ ನರಕದಲ್ಲಿ ಅಗ್ನಿಯಂತೆ ಕಾಂತಿಯುಳ್ಳ 5 ಯೋಜನ ವಿಸ್ತಾರವುಳ್ಳ 1 ಯೋಜನ ಎತ್ತರವಾದ ಚೋರದ ಮರದಲ್ಲಿ ಬೋರದ ಮರದಲ್ಲಿ ಸಂಕೋಲೆಗಳಿಂದ ಇವರನ್ನು ಕೆಳಮುಖವಾಗಿ ಕಟ್ಟಿ ಹೊಡೆಯುತ್ತಾರೆ. ಆಗ ಸಂತಪ್ತರಾದ ಆ ಜೀವಿಗಳನ್ನು ರಕ್ಷಿಸುವವರಿಲ್ಲ. ಇದೇ ಬೋರದ ಮರದಲ್ಲಿ ಹಸಿವೆ ಬಾಯಾರಿಕೆಗಳಿಂದ ಬಳಲಿದ ಹೊಡೆಯಲ್ಪಟ್ಟ ಪಾಪಿಗಳು ಅನೇಕರು ಜೋತಾಡುತ್ತಾರೆ. ಗತಿಯಿಲ್ಲದ ಆ ಪಾಪಿಗಳು ಕೈ ಮುಗಿದು ತಾವು ಮಾಡಿದ್ದು ತಪ್ಪಾಯಿತು, ನಮ್ಮನ್ನು ಕ್ಷಮಿಸಿರಿ ಎಂದು ದೂತರನ್ನು ಬೇಡುತ್ತಾರೆ. ದೂತರ ಹತ್ತಿರ ಹೇಳಿ ಏನು ಪ್ರಯೋಜನ? ದಾಕ್ಷಿಣ್ಯವಿಲ್ಲದ ದೂತರಾದರೂ ಮತ್ತು ಮತ್ತು ಕಬ್ಬಿಣದ ಕೋಲು, ಮುದ್ಗರ, ತೋಮರ, ಈಟಿ, ಗದೆ, ಒನಕೆ ಮೊದಲಾದ ಆಯುಧಗಳಿಂದ ಹೊಡೆಯುತ್ತಾರೆ. ಅದರಿಂದ ಪಾಪಿಯು ಮೂರ್ಛಾಕ್ರಾಂತನಾಗಿ ಚಲನೆಯಿಲ್ಲದೆ ಬಿದ್ದು ಬಿಡುತ್ತಾರೆ. ಆಗ ದೂತರು ಈ ರೀತಿ ಹೇಳುತ್ತಾರೆ, ಎಲೋ ಪಾಪಿಗಳೇ, ಯಾಕೆ ದುಷ್ಕರ್ಮ ಮಾಡಿದಿರಿ? ಬಹು ಸುಲಭವಾದ ಅನ್ನ, ನೀರು, ಎಲೆ ಮೊದಲಾದ್ದನ್ನು ಯಾಕೆ ದಾನ ಮಾಡಲಿಲ್ಲ? ಅರ್ಧ ಹಿಡಿ ಅನ್ನವನ್ನು, ನಾಯಿಗೆ ಒಂದು ತುತ್ತನ್ನು, ಕಾಗೆಗೆ ಬಲಿಯನ್ನು ಯಾಕೆ ಹಾಕಲಿಲ್ಲ? ಅತಿಥಿಗೆ ಆಸನ ಪಾದ್ಯವನ್ನು ಕೊಟ್ಟು ಯಾಕೆ ನಮಸ್ಕರಿಸಲಿಲ್ಲ? ದೇವ ಋಷಿ ಪಿತೃ ತರ್ಪಣಗಳನ್ನು, ಯಮ ಚಿತ್ರಗುಪ್ತ ಬಲಿಯನ್ನು ಯಾಕೆ ಕೊಡಲಿಲ್ಲ? ನರಕ ಭಯವನ್ನು ಪರಿಹರಿಸತಕ್ಕ ಯಮ ಚಿತ್ರಗುಪ್ತರ ಧ್ಯಾನ ಮಂತ್ರ ಜಪಗಳನ್ನು ಯಾಕೆ ಮಾಡಲಿಲ್ಲ? ತೀರ್ಥಯಾತ್ರೆ, ತೀರ್ಥಸ್ನಾನ, ಕ್ಷೇತ್ರ ದರ್ಶನ, ದೇವತಾ ಪೂಜಾದಿಗಳನ್ನು ಯಾಕೆ ಮಾಡಲಿಲ್ಲ? ಬ್ರಹ್ಮಚಾರಿಗಳು ಅಧ್ಯಯನಾದಿಗಳನ್ನು ಮಾಡಬೇಕಾದ್ದು. ಗೃಹಸ್ಥಾಶ್ರಮಿಯಾದರೂ ಸ್ನಾನ ಸಂಧ್ಯಾದಿ ನಿತ್ಯ ನೈಮಿತ್ತಿಕ ಕರ್ಮ, ಪಂಚಯಜ್ಞ, ಅತಿಥಿ ಸತ್ಕಾರಗಳನ್ನು ಮಾಡಲೇಬೇಕಾದ್ದು.
ಅದನ್ನು ಮಾಡಲಿಲ್ಲ. ಸಜ್ಜನ ಗುರು ಹಿರಿಯರ ಸೇವೆಯನ್ನು ಮಾಡಲಿಲ್ಲ. ಧರ್ಮಭ್ರಷ್ಟನಾದವನಿಗೆ ಪಾಪದ ಫಲ ದುಃಖವೇ ಗತಿ. ಆದ್ದರಿಂದ ನಿನಗೆ ಹೊಡೆಯುತ್ತೇವೆ, ಕ್ಷಮಿಸಬೇಕು ಎಂದು ಹೇಳುತ್ತೀಯಲ್ಲ, ಕ್ಷಮಿಸಲಿಕ್ಕೆ ನಾವು ನಾರಾಯಣರಲ್ಲ. ಶ್ರೀಹರಿಯು ಮಾತ್ರ ಕ್ಷಮಿಸುವವನು. ನಾವು ಅವನ ಅಪ್ಪಣೆಯಂತೆ ಪಾಪಿಗಳಿಗೆ ಶಿಕ್ಷೆಯನ್ನು ಮಾತ್ರ ಕೊಡುವವರು. ಈ ರೀತಿ ಹೇಳಿ ನಿರ್ದಯೆಯಿಂದ ಹೊಡೆಯುತ್ತಾರೆ. ಪೆಟ್ಟಿನಿಂದ ಕೆಂಡದಂತೆ ಕೆಂಪಾಗಿ ಬೀಳುತ್ತಾರೆ. ಬಿದ್ದವರ ಮೇಲೆ ಮರದ ಎಲೆಗಳು ಬಿದ್ದು ಶರೀರ ತುಂಡಾಗುತ್ತದೆ. ಬಿದ್ದವರನ್ನು ನಾಯಿಗಳು ಕಚ್ಚಿ ತಿನ್ನುತ್ತವೆ. ಅವರು ಕೂಗುತ್ತಾರೆ. ಆಮೇಲೆ ನಾನಾ ವಿಧ ಪಾಪ ಮಾಡಿದ ಈ ಜೀವಿಗಳಿಗೆ ನಾನಾ ವಿಧ ಕಷ್ಟಗಳನ್ನು ಕೊಡುತ್ತಾರೆ. ಕೆಲವರ ಬಾಯಿಗೆ ಹೊಯ್ಗೆ ತುಂಬಿಸಿ ಹಗ್ಗದಿಂದ ಕಟ್ಟಿ ಮುದ್ರದಿಂದ ಹೊಡೆಯುತ್ತಾರೆ. ಕೆಲವರನ್ನು ಗರಗಸದಿಂದ ಸೀಳುತ್ತಾರೆ. ಕೆಲವರನ್ನು ಭೂಮಿಗೆ ಅಪ್ಪಳಿಸಿ ಕೊಡಲಿಯಿಂದ ತುಂಡರಿಸುತ್ತಾರೆ. ಕೆಲವರನ್ನು ಸೊಂಟದವರೆಗೆ ಹುಗಿದಿಟ್ಟು ತಲೆಗೆ ಬಾಣಗಳಿಂದ ಹೊಡೆಯುತ್ತಾರೆ. ಕೆಲವರನ್ನು ಗಾಣದಲ್ಲಿ ಹಾಕಿ ಕಬ್ಬಿನ ಕೋಲಿನಂತೆ ಹಿಂಡುತ್ತಾರೆ. ಕೆಲವರನ್ನು ಕೆಂಡಗಳ ಮಧ್ಯದಲ್ಲಿಟ್ಟು ಬೆಂಕಿ ಕೊಳ್ಳಿಗಳಿಂದ ಸುತ್ತಲೂ ಕಬ್ಬಿಣದ ತುಂಡಿನೆಂಬಂತೆ ಕಾಯಿಸುತ್ತಾರೆ. ಕೆಲವರನ್ನು ಕಾಸಿದ ತುಪ್ಪದಲ್ಲಿಯೂ ಎಣ್ಣೆಯಲ್ಲಿಯೂ ಬಾಣಲೆಯಲ್ಲಿಯೂ ಭಕ್ಷ್ಯವನ್ನು ಹುರಿದಂತೆ ಹುರಿಯುತ್ತಾರೆ. ಕೆಲವರನ್ನು ಮದೋನ್ಮತ್ತಗಳಾದ ಆನೆಗಳ ಎದುರಿಗೆ ಎಸೆಯುತ್ತಾರೆ. ಕೆಲವರ ಕೈ ಕಾಲುಗಳನ್ನು ಕಟ್ಟಿ ಕವಚ ಹಾಕಿಬಿಡುತ್ತಾರೆ. ಕೆಲವರನ್ನು ಬಾವಿಗಳಿಗೂ ಕೆಲವರನ್ನು ಪರ್ವತದ ಕೆಳಗೂ ಹಾಕುತ್ತಾರೆ. ಕ್ರಿಮಿ ಕುಂಡಗಳಲ್ಲಿ ಬಿದ್ದ ಕೆಲವರನ್ನು ಕ್ರಿಮಿಗಳು ಕಚ್ಚುತ್ತವೆ. ಕೆಲವರನ್ನು ತೀಕ್ಷ್ಣ ಕೊಕ್ಕುಳ್ಳ ಕಾಗೆಗಳು, ಮಾಂಸ ಲೋಲುಪಗಳಾದ ಹದ್ದುಗಳು ತಲೆ, ನರ, ಕಣ್ಣು ಮೊದಲಾದ ಭಾಗಗಳನ್ನು ಕೊಕ್ಕುಗಳಿಂದ ಕುಕ್ಕುತ್ತವೆ. ಕೆಲವರು ನಿನಗೆ ನಾನು ದುಡ್ಡು ಕೊಟ್ಟಿದ್ದೇನೆ, ಈಗ ಯಮಲೋಕದಲ್ಲಿ ಸಿಕ್ಕಿರುವೆ, ಈಗ ನನಗೆ ದುಡ್ಡು ಕೊಡು, ನೀನು ನನ್ನ ದುಡ್ಡು ತಿಂದಿದ್ದಿ ಎಂದು ಜಗಳವಾಡುವಾಗಲೇ ಸಾಲ ತೆಗೆದುಕೊಂಡವನ ದೇಹದಿಂದ ಇಕ್ಕುಳಿಯಿಂದ ಮಾಂಸವನ್ನು ತೆಗೆದು ಸಾಲ ಕೊಟ್ಟವನಿಗೆ ಕೊಡುತ್ತಾರೆ. ಈ ರೀತಿಯಾಗಿ ಯಮನ ಆಜ್ಞೆಯಂತೆ ಲೋಕದಲ್ಲಿ ರಾಜಾಜ್ಞೆಯಿಂದ ದೂತರು ಹೇಗೆ ಪೆಟ್ಟು ಕೊಡುತ್ತಾ ಹಿಂಸಿಸುತ್ತಾ ಅಪರಾಧಿಗಳನ್ನು ಜೈಲಿನಲ್ಲಿ ಹಾಕುವರೋ ಹಾಗೆ ಪಾಪಿಗಳನ್ನು ಹಿಂಸಿಸುತ್ತಾ ನರಕದಿಂದ ನರಕಕ್ಕೆ ಕೊಂಡೊಯ್ಯುತ್ತಾರೆ. ನರಕಗಳೇ ಬಹು ದುಃಖ ಕೊಡತಕ್ಕದ್ದು. ಅದರಲ್ಲಿಯೂ ಮರದ ಬಳಿ ಇರುವ ದುಃಖವು ಅಪಾರ, ಹೇಳತೀರದು, ಅನುಭವಿಸಿದವರಿಗೆ ಗೊತ್ತು.
ಎಲೋ ಗರುಡನೆ, ಒಟ್ಟಿಗೆ 84 ಲಕ್ಷ ನರಕಗಳು ಇವೆ. ಅವುಗಳಲ್ಲಿ ಹೆಚ್ಚು ದುಃಖವುಳ್ಳ ಪ್ರಧಾನ ನರಕಗಳು 21. ಅದರ ಹೆಸರನ್ನು ಹೇಳುವೆನು ಕೇಳು. ತಾಮಿಸ್ರ ಅಂದರೆ ಕತ್ತಲೆ ಉಳ್ಳದ್ದು, ಲೋಹಶಂಕು ಅಂದರೆ ಆಣಿ ಉಳ್ಳದ್ದು, ಮಹಾರೌರವ ಅಂದರೆ ದೊಡ್ಡ ರುರು ಎಂಬ ಪ್ರಾಣಿಯುಳ್ಳದ್ದು, ಶಾಲ್ಮಲಿ ಅಂದರೆ ಬೋರದ ಮರ, ರೌರವ ಎಂದರೆ ರುರು ಎಂಬ ಪ್ರಾಣಿ ಉಳ್ಳದ್ದು, ಕುಡ್ಮಲ, ಕಾಲಸೂತ್ರಕ, ಪೂತಿ ಮೃತ್ತಿಕ ಅಂದರೆ ವಾಸನೆ ಮಣ್ಣು ಉಳ್ಳದ್ದು, ಸಂಘಾತ, ಲೋಹಿತೋದ ಅಂದರೆ ಕೆಂಪು ನೀರುಳ್ಳದ್ದು, ಸವಿಷ ಅಂದರೆ ವಿಷ ತುಂಬಿದ್ದು, ಸಂಪ್ರತಾಪನ, ಮಹಾನಿರಯ, ಕಾಕೋಲ, ಸಂಜೀವನ, ಮಹಾಪಥ, ಅವೀಚಿ, ಅಂಧಾತಾಮಿಸ್ರ ಅಂದರೆ ಕಗ್ಗತ್ತಲೆಯುಳ್ಳ, ಕುಂಭೀಪಾಕ ಅಂದರೆ ಕಾಯಿಸುವ ನರಕ, ಸಂಪ್ರತಾಪನ ಮತ್ತು ತಪನ ಅಂದರೆ ಉಷ್ಣವುಳ್ಳದ್ದು. ಹೀಗೆ 21 ನರಕಗಳು. ಎಲ್ಲ ನರಕಗಳು ನಾನಾ ವಿಧವಾದ ಕರ್ಮಗಳ ಫಲರೂಪವಾದ ನಾನಾ ದುಃಖಗಳನ್ನು ಕೊಡುತ್ತವೆ ಮತ್ತು ನಾನಾ ವಿಧ ದೂತರಿಂದ ಕೂಡಿವೆ. ಈ ನರಕಗಳಲ್ಲಿ ಧರ್ಮವನ್ನು ಮಾಡದೆ ಅಧರ್ಮವನ್ನು ಮಾಡಿದ ಗಂಡಸರಾಗಲಿ ಹೆಂಗಸರಾಗಲಿ ಪರಸ್ಪರ ಸಂಬಂಧದಿಂದ ಉಂಟಾದ ಪಾಪದ ಫಲ ದುಃಖವನ್ನು ಅನುಭವಿಸುತ್ತಾರೆ. ಅನ್ಯಾಯದಿಂದ ಧನವನ್ನು ಸಂಪಾದನೆ ಮಾಡಿ ಕುಟುಂಬ ಭರಣವನ್ನು ಮಾಡಿದರೆ ಧನವನ್ನು ಭೋಗಿಸಿದವರಿಗೂ ಪಾಪವನ್ನು ಮಾಡಿದವರಿಗೂ ನರಕಯಾತನೆ ಎಂಬ ಪ್ರಶ್ನೆಗೆ ಇಲ್ಲಿ ಉತ್ತರವಿದೆ. ಯಾರೇ ಆಗಲಿ ಪ್ರಾಣಿಗಳಿಗೆ ಹಿಂಸೆಯನ್ನು ಮಾಡಿ ತನ್ನ ಹೊಟ್ಟೆಯನ್ನು ಪೋಷಿಸಿದರು, ಕುಟುಂಬವನ್ನು ಪೋಷಿಸಿದರು, ಕೊನೆಗೆ ಒಬ್ಬಂಟಿಗನಾಗಿ ಇವೆರಡನ್ನು ಇಲ್ಲಿಯೇ ಬಿಟ್ಟು ಮಾಡಿದ ಪಾಪ ಬುತ್ತಿಯನ್ನು ಕಟ್ಟಿಕೊಂಡು ನರಕ ದುಃಖವನ್ನು ಹೊಂದುವನು. ಸ್ವತಂತ್ರ ಪರಮಾತ್ಮ ವಶನಾಗಿ ಪಾಪವನ್ನು ಹಿಡಿದುಕೊಂಡು ನರಕಕ್ಕೆ ಹೋಗಿ ದರಿದ್ರನಾದ ರೋಗಿಯು ಕಷ್ಟಪಡುವಂತೆ ಕಷ್ಟಪಡುತ್ತಾನೆ. ಯಾವ ಮನುಷ್ಯನು ಕೇವಲ ಅನ್ಯಾಯದಿಂದಲೇ ಕುಟುಂಬ ಪೋಷಣೆಯನ್ನು ಮಾಡುತ್ತಾನೋ ಅವನು ಅತಿ ನೀಚವಾದ ಕಗ್ಗತ್ತಲೆಯುಳ್ಳ ಅಂಧತಾಮಿಶ್ರವೆಂಬ ನರಕವನ್ನು ಸೇರಿ ಬಹು ದುಃಖ ಹೊಂದುತ್ತಾನೆ. ಈ ರೀತಿಯಾಗಿ ಮಹಾಪಾಪಗಳನ್ನು ಮಾಡಿದವನು ಭೂಮಿಯ ಅತ್ಯಂತ ಕೆಳಗೆ ಇರತಕ್ಕ ನರಕಗಳನ್ನು ಅನುಭವಿಸಿ ಮೇಲೆ ಮೇಲೆ ಇರತಕ್ಕ ನರಕಗಳ ದುಃಖವನ್ನು ಕ್ರಮದಿಂದ ಅನುಭವಿಸಿ ಆಮೇಲೆ ಭೂಲೋಕದಲ್ಲಿ ಸ್ಥಾವರ ಪಕ್ಷಿ ಪಶು ಯೋನಿಗಳ ದುಃಖವನ್ನುಂಟು ಪಾಪಗಳು ಸಾಮಾನ್ಯ ಮುಗಿದ ಮೇಲೆ ಮನುಷ್ಯ ಜನ್ಮವನ್ನು ಹೊಂದುವನು.
ಇಲ್ಲಿಗೆ ಸಾರೋದ್ಧಾರ ಗರುಡ ಪುರಾಣದಲ್ಲಿ ಯಮಯಾತನೆ ನಿರೂಪಿಸುವ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.